ಹಾಯ್ ಲಚ್ಚು, ಹಾಯ್ ಹಾಯ್. ಪಪ್ಪನಿಗೆ ಸರಿ ಪೆಟ್ಟು.
ಓ ಲಚ್ಚು, ಓ ಪನ್ಬೆ, ಓ ಬಂದೆ.
ಅಷ್ಟೇ. ಇವರೆಲ್ಲ ನೋಡಿ ಇಲ್ಲಿ ಹೋಗಿ ನಿಂತಿದ್ದಾರೆ. ಇವಳಿಗೆ ಹೋಗ್ಬೇಕಂತೆ ಟ್ರೈನ್ ಟ್ರ್ಯಾಕಿಗೆ. ಅಲ್ಲಿ ನೋಡಿ, 11 ಗಂಟೆ 20 ನಿಮಿಷ ರಾತ್ರಿ. ಈಗ ಬಂದು ಜೀವಿತ ಊಟ ಮಾಡ್ತಿದ್ದಾರೆ ಮನೆಯಲ್ಲಿ ನೋಡಿ.
ಅಂಜುಬಗೆ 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 ಓ ಪೊಡಿ ಪುನೆಣ್ಣಿ.
ಓ.
ಇಂಚಲಗೆ ಇಂಚಲಗೆ.
Hi, welcome back to new video. So ಈಗ ನಾನು ಟ್ರೈನ್ ಟ್ರ್ಯಾಕ್ ಹತ್ರ ಬಂದಿದ್ದೇನೆ. ಮನೆಗೆ ತುಂಬ ಜನ ನೆಂಟರು ಬಂದಿದ್ದಾರೆ, ತೋರಿಸ್ತೇನೆ ನಿಮಗೆ. ಎಸ್, ನನ್ನ ಅತ್ತಿಗೆ ಅವರು ಮತ್ತು ಅತ್ತಿಗೆಯ ಮಕ್ಕಳೆಲ್ಲ ಬಂದಿದ್ದಾರೆ. ಸೊ ಫಸ್ಟ್ ಟೈಮ್ ಅಂತ ಇಲ್ಲಿ ಸ್ಟೇ ಆಗೋದು, ಅಂದರೆ ಹೀಗೆ ಬಂದು ಸ್ಟೇ ಆಗೋದು. ಫಂಕ್ಷನ್ ಇದ್ದಾಗ ಒಂದು ಸಲ ಏನೋ ಸ್ಟೇ ಆಗಿದ್ದಾರೆ ಅಷ್ಟೇ. ಸೊ ಫಸ್ಟ್ ಟೈಮ್. ಯಾರೆಲ್ಲ ಚಾನಲ್ subscribe ಮಾಡಿಲ್ಲ, ದಯವಿಟ್ಟು ಚಾನಲ್ subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ವ್ಲಾಗ್ ಶುರು ಮಾಡೋಣ. ಇದು ಸಣ್ಣ ಅತ್ತಿಗೆ, ಇದು ದೊಡ್ಡ ಅತ್ತಿಗೆ, ದೊಡ್ಡ ಅತ್ತಿಗೆಯ ಮಗಳು, ಸಣ್ಣ ಅತ್ತಿಗೆಯ ಮಗ. ಇದು ಇದು ನನ್ನ ಗಂಡ, ಇದು ನನ್ನ ಮಗಳು, ಇದು ನನ್ನ ಅಮ್ಮ. ಅಮ್ಮ ನಮಸ್ಕಾರ. ಅಚ್ಚಿಗೆ ಬಾರಿ ಖುಷಿ. ಟ್ರೈನ್ ಟ್ರ್ಯಾಕ್ ಅಲ್ಲಿ ಕೂತಿದ್ದೀರಿ, ರೈಲ್ ಬರೋದಿಲ್ವಾ ಹಾಗೆ ಹೀಗೆ ಅಂತ ಹೇಳ್ಬೇಡಿ. ಟ್ರೈನ್ ಬಂದ್ರೆ ಅಲ್ಲಿ ಸಿಗ್ನಲ್ ಕಾಣ್ತದೆ, ಅಲ್ಲಿ ಎಲ್ಲೋ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಗ್ರೀನ್ ಬರ್ತದೆ. ಏಯ್ ಏಯ್ ಕಿನ್ನಿ, ಲಚ್ಚು ಹಾಯ್, ಲಚ್ಚು ಹಾಯ್ ಹಾಯ್, ಲಚ್ಚು ಹಾಯ್, ಲಚ್ಚು. ಪಪ್ಪ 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 ಹಾಯ್. ಏಯ್ ಕಿನ್ನಿ, ಆ ಪಪ್ಪ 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 ಪ ಇತ್ತೆ ಕ್ರಿಸ್ಟಿಯನ್.
ಲಚ್ಚು, ಓ ಬನ್ನಿ.
ಅಚ್ಚು ಓ.
ಲಚ್ಚು ಲಚ್ಚು.
ಪಪ್ಪಗ ಸರಿ ಪೆಟ್ಟು.
ಲಚ್ಚು.
ಪಪ್ಪನಿಗೆ ಸರಿ ಪೆಟ್ಟು.
ಓ ಲಚ್ಚು, ಓ ಪನ್ಬೆ, ಓ ಬಂದೆ, ಓಡು ಬಡು ಓಡು ಅಲ್ಲಿ ಓ ಪನ್ನೆ. ಲಚ್ಚು, ಓ ಪನ್ಲೆಪ್ಪ they ಅಂಗಿ ತಿಕ್ಕಿದ್ಲಿ ಯಾವುದು ಆ ಲಚ್ಚು ಅದಲೆಪ್ಪ.
ಅಂಗಿ ಬಿಡುಂಬೆ ಕೈ ಬತ್ತಂದು.
ಓ ಬಲ್ಲೆ ಇಂದು ದೂನಿ ಅವೇ ಬಿಟ್ಟು ಮಾಡಿರೆ ಪೆಟ್ಟು ಪೆಟ್ಟು ಮಾಡಟೆ ಪೆಟ್ಟು ಮಾಡಡ.
ಬೊಚ್ಚು ಬಲ್ಲೆ.
ಎಸ್, ಟ್ರೈನ್ ಬಂತು. ಈ ಭವಿಷ್ಯಗೆ ಇಷ್ಟರವರೆಗೆ ರೈಲ್ ನೋಡ್ಬೇಕು, ರೈಲ್ ನೋಡ್ಬೇಕು ಅಂತ ಹೇಳಿ ಬೊಬ್ಬೆ ಆಗ್ತಿದ್ದು. ಈಗ ನೋಡಿ, ಅಲ್ಲಿಂದ ಜಂಪ್. ಬರ್ಬೇಕಷ್ಟೇ. ನೋಡು, ಅಲ್ಲಿ ಬರುದು, ಆ ಕಡೆಯಿಂದ ಬರ್ಬೇಕಷ್ಟೇ. ಅಲ್ಲಿ ಎರಡು ಸಿಗ್ನಲ್ ಹಾಕಿದ್ದಾರೆ, ಬಂತೀಗ ಬರ್ತದೆ.
ಒಂಜಿ ಮಾಡ್ದಿತ್ತೇರ.
ಹಾ.
ಉಂತು ದುರ್ ದುರ್ ಪೋಪುನಿ ಅತ್ತು.
ಆ ಆ ಆ ಆ, ಹಾ, ಹಾ. ಬರ್ಬೇಕಷ್ಟೇ ಇನ್ನು ಸಹ.
ಒಂದು ಆಸೆ.
ಎಲ್ಲ ಟ್ರೈನ್ ನೋಡ್ಲಿಕ್ಕೆ ವೇಟಿಂಗ್.
ನಮ್ಮ ಜಪ್ಪುಗತ ಮಗ.
ಇವರು ಇವರು ಓಡುದು ನೋಡಿ. ಯಬ್ಬಾ, ಎಂತ ಇವ ನೋಡಿ, ಧೈರ್ಯದಲ್ಲಿದ್ದಾನೆ. ಅವರು ಓಡುದು. ಮತ್ತೆ ಲಚ್ಚು ಫಸ್ಟ್ ಟೈಮ್ ಟ್ರೈನ್ ನೋಡ್ತಾ ಇರೋದು. ಮುಟ್ಟೆ ಮುಟ್ಟೆ ಕಾಣುದಿಲ್ಲ, ಈಗ ಬರ್ತಾ ಉಂಟಾ? ಬಂತು ಬಂತು. ಇದು ಗೂಡ್ಸ್, ಅದಕ್ಕೆ ಇಷ್ಟು ಸ್ಲೋ. ಇದು ಗೂಡ್ಸ್, ಹಾಗೆ ಇಷ್ಟು ಸ್ಲೋ ಬರ್ತಾ ಉಂಟು, ಕಾಣ್ತದಾ? ಇವರೆಲ್ಲ ಓಡುದು ನೋಡಿ. ಯಬ್ಬಾ, ಓ ಹಲೋ, ಎಲ್ಲ ಓಡ್ತಿದ್ದಾರೆ ಆಯ್ತಾ, ಎಲ್ಲ ಓಡ್ತಿದ್ದಾರೆ. ಏಯ್, ಚೆಕ್ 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 ಚೆಕ್. ಎಂತದ? ಅಷ್ಟೇ. ಇವರೆಲ್ಲ ನೋಡಿ, ಇಲ್ಲಿ ಹೋಗಿ ನಿಂತಿದ್ದಾರೆ. ಯಬಾ, ನನ್ನ ಮಗಳಿಗೆ ಭಾರಿ ಖುಷಿ ನೋಡಿ ನಗಡುದು. ಪೋಂಡು. ಅವಳಿಗೆ ವಾಪಸ್ ನೋಡ್ಬೇಕಂತೆ. ವಾಪಸ್ ನೋಡುದು ಇನ್ನು ನಾಳೆ ಬಾ, ಹೋಗುವ, ಕತ್ತಲಾಯ್ತು. ಕತ್ತಲಾಯ್ತು, ಹೋಗುವ ನಾವು, ಹೋಗು. ಆಮೇಲೆ ಮೆಲ್ಲವಾ. ಏಯ್, ಅವನಿಗೆ ಒಂದು ಒಡಿಯ ಒಂಜಿ ಹಾಕ್ಲೆ. ಹೊಡಿರಿ ಹೊಡಿರಿ ಹೊಡಿರಿ, ಒಂದು ಪೆಟ್ಟು ಕೊಡಿ. ಹಾಗೆ ಪೆಟ್ಟು ಬಿತ್ತು ಭವಿಷ್ಯಗೆ. ಇವಳಿಗೆ ಹೋಗ್ಬೇಕಂತೆ ಟ್ರೈನ್ ಟ್ರ್ಯಾಕಿಗೆ. ಅಮ್ಮ ಅಮ್ಮ, ಅಯ್ಯೋ ದೇವ. ಏ ಇಪ್ಪಡಿಯೇ ಬೊಚ್ಚಿ ಎಂದೇ ದಿನ್ನುಂಡು. ನನ್ನ ಗಂಡ ಬಾಹುಬಲಿ ಅದು. ನನ್ನ ಮೋಕೆ ಅತ್ತಿಗೆ ಅಂದಿರಿದ್ದಾರೆ ಇವತ್ತು.
ಎಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ನನಗೆ ಮರ್ತೋಯ್ತು ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ. ಸೊ ಅತ್ತಿಗೆ ಅವರು ಇವತ್ತು ಹೋಗ್ತಿದ್ದಾರೆ. ನಿಲ್ಲಿ ನಿಲ್ಲಿ ಅಂತ ಹೇಳಿದೆ. ಸೊ ಅವ್ರು ನಿಲ್ಲುದಿಲ್ಲ ಅಂತೆ, ಅವ್ರಿಗೆ ಮನೆಗೆಲ್ಲ ಹೋಗ್ಲಿಕ್ಕೆ ಉಂಟಂತೆ. ಸೊ ಹಾಗಾಗಿ ಒಂದೇ ದಿನಕ್ಕೋಸ್ಕರ ಬಂದಿದ್ದು. ನಾನೊಂದೆರಡು ಮೂರು ದಿವಸ ಇರ್ತಾರ ಅನ್ಕೊಂಡೆ. ನಾನೀಗ ಆಫೀಸಿಗೆ ಬಂದಾಯ್ತು. ಅವರು ಮಧ್ಯಾಹ್ನ ಅಂತ ಹೊರಡ್ತಾರೆ ಅಂತ ಹೇಳಿದ್ರು. ಮತ್ತೆ ಎಂತ ನೋಡುವ, ಮತ್ತೆ ಏನು ವಿಷಯ ಎಲ್ಲ ಆಗುತ್ತೆ, ವ್ಲಾಗ್ ಮಾಡ್ತೇನೆ.
ಅಪ್ಪ ತೂಪೇರು ಬೇಗ.
ಗೈಸ್, ಇವತ್ತು 11 ಗಂಟೆ, ಅಲ್ಲಿ ನೋಡಿ, 11 ಗಂಟೆ 20 ನಿಮಿಷ ರಾತ್ರಿ. ಈಗ ಬಂದು ಜೀವಿತ ಊಟ ಮಾಡ್ತಿದ್ದಾರೆ ಮನೇಲಿ ನೋಡಿ.
ನಾನು ಇವತ್ತು ಫಂಕ್ಷನ್ಗೆ ಹೋಗಿದ್ದೆ ಗೈಸ್. ಅಲ್ಲಿ ಎಂತ ಗೊತ್ತಾ, ಅಲ್ಲಿ ವೆಜ್ ಇತ್ತು, ಊಟ ಮಾಡಿದ್ದೇನೆ ಸ್ವಲ್ಪ, ಮತ್ತೆ ಹೊರಡ್ಬೇಕಲ್ವಾ. ಹಾಗೆ ಬರ್ತಾ ಇರುವಾಗ ಅಪ್ಪ ನೆನಪಾಯ್ತು, ಲಚ್ಚುನ ನೋಡಿಲ್ಲ ತುಂಬಾ ದಿನ ಆಯ್ತಲ್ವಾ, ಜ್ವರ ಬಂದು ಒಂದು ತಿಂಗಳ ಬರ್ಲೇ ಇಲ್ಲ ಇಲ್ಲಿಗೆ. ಮತ್ತೆ ಹಾಗೆ ಅಕ್ಕನ ಹತ್ರ ಕಾಲ್ ಮಾಡಿ ಕೇಳಿದ್ರು, ಮಲಗಿದ್ದೀರಾ? ಇಲ್ಲ. ಲಚ್ಚು ಮಲಗಿದ ಅಲ್ಲ? ಇಲ್ಲ, ನಾನ್ ಬರ್ತೇನೆ ಅಂತ ಹೇಳಿದೆ. ಬಂದ್ರೊಳಗೆ ಇಲ್ಲಿ ಕೋಳಿ ಪದಾರ್ಥ ಮತ್ತೆ ಇದು ಇತ್ತು ಅಂಡಿ, ಎದ್ರಿಂದ ಕುಕ್ಕುದ ಅಂಡಿ, ಮಾವಿನಕಾಯಿ ಪದಾರ್ಥ, ಅದನ್ನು ಬಿಡ್ಲಿಕ್ಕೆ ಆಗ್ತದಾ? ಊಟ ಹಾಕಿ ಅಂತ ಹೇಳಿದೆ.
ಕೊರಂಟು.
ಹಾ, ಕೊರಂಟ, ಹಾ, ಮಾವಿನಕಾಯಿಯ ಕೊರಂಟಂತೆ. ಅದು ಇತ್ತು ನನ್ನ ಫೇವ್ರೇಟ್. ಹಾಗೆ ಮತ್ತೆ ಅಮ್ಮನ ಕೈ ರುಚಿಯನ್ನು ಮಿಸ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ ಬಂದು ಈಗ ಊಟ ಮಾಡ್ತಿದ್ದೇನೆ.
ನನ್ನ ಮಗಳು ನೋಡ್ತಿದ್ದಾಳೆ.
ಎಂತ ಮಾತಾಡ್ತಿದ್ದಾರೆ ಇವರು ಅಲ್ವಾ? ಹಾಗೆ ಲಚ್ಚುಗೆ ಫಸ್ಟ್ ಗುರ್ತು ಸಿಗ್ಲಿಲ್ಲ ಗೈಸ್ ನಂದು, ಮತ್ತೆ ಗುರ್ತು ಸಿಕ್ಕಿತು ಅಲ್ವಾ ಲಚ್ಚು?
ಅವಳು ನಿದ್ದೆ ಕಣ್ಣಲ್ಲಿ ಇದ್ಲು, ಈಗ ನಿದ್ದೆ ಓಡಿದೆ. Lachu, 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 hi.
ಅಲ್ಲಿ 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 ಹಾಯ್.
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 ಜೀವಿತನನ್ನು ನೋಡಿಯೇ ಬಾಕಿ, ಎಷ್ಟು ದಿನ ಆಯ್ತು ಜೀವಿತನನ್ನು ನೋಡದೆ ಅಂತ ನೋಡಿ.
ಹಾಯ್.
ಏ ಖುಷಿ ಖುಷಿಯೇ ಖುಷಿ.
ಅಲ್ಲೊಂದು ಮಂಗ ಉಂಟು, ಹಾಗೆ ನೋಡ್ತಿದ್ದಾಳೆ ಅದರ ಮಂಗನನ್ನು. ಮಂಗನನ್ನು ನೀವು ನೋಡುದಿಲ್ಲ, ಅವ ಬರುದಿಲ್ಲ ಗೈಸ್. ನನ್ನ ಬ್ಲಾಗ್ ಅಲ್ಲಿ ನೋಡಿರ್ಬೋದು ನೀವು.
ಜೀವಿತನ ಅಣ್ಣ.
ನನ್ನ ಅಣ್ಣ.
ಏಯ್, ಏ, ನೋಡುದು ನೋಡಿ.
ಅವ ಎಂತ ಮಂತು.
ಹಾ, ಅಯ್ಯ, ಎಂತದ? ಆ, ಆ,
ವಿಡಿಯೋ ಪಕ್ಕಂದೇನು ಉಂಟು ಇದು.
ಅಂದಿಯೇ ಅರಡು ಗೊಬ್ಬುನಿ.
ಕಣ್ಣ ಮುಚ್ಚೆ ಆಗ್ತುಂಟು ಇಲ್ಲಿ, ಕಣ್ಣ ಮುಚ್ಚೆನಾ? ಅಂಜು ಬಗ್ಗೆ, ಅಂಜು ಬಗ್ಗೆ, ಅಂಜು ಬಗ್ಗೆ. ಓ ಪೊಡಿ ಪುನ ಎಣ್ಣೆ.
ಓ.
ಅಲ್ಲ, ಇಂಚಲಗೆ ಇಂಚಲಗೆ ಅಲ್ಲ. ಐ ಸವಾಸ್ ಗೊಬ್ಬಾಂಡ ಬೊಕ ಬರೋಂದಿ ಪೊಡಿಡೆ ಗೊಬ್ಬ ಪೊಡಿ ಅಲ್ಲಿ ಬೊಕ ಉರು ಆಪುಂಡು, ಬೇಜಾರ್ ಆಪುಂಡು ಅದಪ್ಪ.
ಅವ್ರು ಮಾಡಿದಾಗೆ ಮಾಡ್ತಿದ್ದಾಳೆ. ಏಯ್ ಲಚ್ಚು.
ಕೊಕ್ಕ ಖಾಲಿ, ಕೊಕ್ಕ ಖಾಲಿ. ಹಾ, ನಮ್ಮ ಗೊಬ್ಬೊಂದುಲ್ಲ ಇದಕ್ಕಲಿ. ಅಯ್ಯೋ ದೇವರೇ.
ಎಂತ ಲಚ್ಚು, ಎಂತ?
ಕಣ್ಣ ಮುಚ್ಚಿ ಅಲ್ವಾ ಅಲ್ವಾ? ಎಣ್ಣರೊಟ್ಟಿಗೆ ನನ್ನ ಹೂವ.
ತೆಲ್ಪೆರೆ ತೆಲ್ಪೆರೆ ಬರ್ಪುಂಡು ನಮಕ್.
ನನ್ನ ಮಗಳು ಹೊರಟ್ಲು ಜೀವಿತನೊಟ್ಟಿಗೆ.
ಅತ್ತೆ.